ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಏನು ಮೊದಲ ವಿಡಿಯೋ ಏನಿತ್ತು, ಮೂರು ಶರೀರಗಳೇನಿದ್ದು, ಭೌತಿಕ ಶರೀರ, ಭಾವ ಶರೀರ, ಸೂಕ್ಷ್ಮ ಶರೀರ. ಈ ಸೂಕ್ಷ್ಮ ಶರೀರದ ಬಗ್ಗೆ ತಿಳಿದ್ವಿ. 7 ಶರೀರಗಳು 49 ವರ್ಷದಲ್ಲಿ ವಿಕಸಿತವಾಗ್ತಕ್ಕಂತಹ ಈ ಒಂದು ವಿಷಯಗಳನ್ನೇನು ಹಿಂದಿನ ವಿಡಿಯೋದಲ್ಲಿ ತಿಳಿದ್ವಿ. ಅದು ಮುಂದುವರೆದಂತಹ ಭಾಗವನ್ನು ನೋಡೋದಾದ್ರೆ, ನಾಲ್ಕನೇ ಶರೀರ ಮನಃಶರೀರ ಎಂಬತಕ್ಕಂಥದ್ದು. ಈ ಮನಸ್ಸು ಎಂಬತಕ್ಕಂಥದ್ದು ನಿರ್ಮಾಣವಾಗೋದೇ 21ರ ನಂತರ. ಮೂರು ಶರೀರಗಳನ್ನು ರಚನೆ ಮಾಡಿಕೊಂಡ ನಂತರದಲ್ಲಿ 21ರ ನಂತರ 21ರಿಂದ 28 ವಯಸ್ಸಿನವರೆಗೆ ಈ ಮನಃಶರೀರ ಎಂಬತಕ್ಕಂಥದ್ದು ರಚಿತವಾಗುತ್ತೆ. ಈ ಮನಃಶರೀರದಲ್ಲಿ ವಿಶೇಷವಾಗಿ ಜ್ಞಾನ, ಹಾಗೆ ವಿಶೇಷವಾಗಿ ಯಮ ನಿಯಮ, ಈ ಒಂದು ರಾಜಯೋಗ ಅಂತ ನಾವೇನ್ ಕರೀತೇವೆ, ಈ ಯೋಗಗಳು ಏನ್ ಬರ್ತಾ, ಹಂಸಯೋಗ, ಆ ಒಂದು ಗುರುಬಲ ಇರ್ತಕ್ಕಂಥದ್ದಾಗಿರ್ಬೋದು, ಹಾಗೆ ರಾಜಯೋಗ ಅಂತ ನಾವೇನ್ ಕರಿತೇವೆ, ಅದೆಲ್ಲ ನಡೀತಕ್ಕಂಥ ಸಮಯ ಇದಾಗಿರುತ್ತೆ. ಈ ಸಂದರ್ಭದಲ್ಲಿ ಮನಃಶರೀರ ನಿರ್ಮಾಣವಾಗುತ್ತೆ. ಅಂತಂದ್ರೆ ಈ ಮನುಷ್ಯ ಜನ್ಮದ ವಿಕಸಿತವಾದಂಥ ಉತ್ಕೃಷ್ಟ ಸ್ಥಿತಿ ಇದಾಗಿರುತ್ತೆ. ಈ ಮನಸ್ಸನ್ನ ಯಾವ ರೀತಿಯಾಗಿ ಜೀವ ನಿರ್ಮಾಣ ಮಾಡಿಕೊಳ್ಳುತ್ತೋ ಆ ರೀತಿಯಾಗಿ ಯಶಸ್ಸನ್ನ ಪಡೆಯುತ್ತೆ. ಒಂದು ವೇಳೆ ಈ ಸಮಯದಲ್ಲಿ ಎಡವಿದಂತಹ ಪಕ್ಷದಲ್ಲಿ ಅಳಿವು ಉಳಿವಿಗೆ ಅದು ಸ್ವಯಂ ಕಾರಣವಾಗುತ್ತೆ. ಹಾಗಾಗಿ ಮನಸ್ಸು ಶರೀರ ಎಂಬತಕ್ಕಂಥದ್ದೇನಿದೆ, ಇದರ ನಿರ್ಮಾಣವನ್ನ ಮಾಡಿಕೊಳ್ತಕ್ಕಂಥದ್ದು ಬಲು ಉತ್ತಮವಾದಂಥದ್ದ ಸಮಯ. ಯಾಕೆ, ಈ ಒಂದು ಮನುಷ್ಯನ ಜೀವನ ಎಂಬತಕ್ಕಂಥದ್ದೇನಿದೆ, ಪೂರ್ಣ ಒಂದು ಬಿಲ್ಡಿಂಗ್ ರಚಿತವಾಗಬೇಕಂದ್ರೆ ಅಡಿಪಾಯ ಬಲು ಮುಖ್ಯ. ಹಾಗೆ ಈ ವಿಶೇಷವಾದಂಥ ವಯಸ್ಸು 22ರಿಂದ 28ರವರೆಗಿನ ಆಗ್ತಕ್ಕಂತಹ ವಿಕಾಸ ಮನುಷ್ಯ ಜನ್ಮದ ಕಲ್ಯಾಣವನ್ನು ಉಂಟು ಮಾಡುತ್ತೆ. ಅದರಿಂದಾಗಿ ರಾಜಯೋಗ ಅಂತ ಈ ಒಂದು ವಿಭಾಗವನ್ನು ಕರೆಯಲಾಗುತ್ತೆ. ಈ ಒಂದು ಸಮಯದಲ್ಲಿ ನಿರ್ಮಾಣವಾಗ್ತಕ್ಕಂಥ ಮನಃಶರೀರ ಏನಿದೆ ಅದರ ಸಂಪೂರ್ಣ ಜ್ಞಾನ ಎಂಬತಕ್ಕಂಥದ್ದು. ಏಕೆಂದ್ರೆ ಇದೊಂದು ಮೇಜರ್ ಪೀರಿಯಡ್. ಯಾವೊಂದು ಮಕ್ಕಳನ್ನ ತಗೊಂಡ್ರು ಕೂಡ ಹೆಣ್ಮಕ್ಳಿಗೆ 18 ವರ್ಷ, ಗಂಡು ಮಕ್ಕಳಿಗೆ 21 ವರ್ಷ ಮೇಜರ್ ಅಂತ ಕಾನೂನಾತ್ಮಕವಾಗಿ ಕರೆಯೋದಾದ್ರೂ ಕೂಡ ಆಧ್ಯಾತ್ಮಿಕದಲ್ಲಿ ಹೆಣ್ಣು ಗಂಡು ಎಂಬತಕ್ಕಂಥ ಯಾವುದೇ ತಾರತಮ್ಯ ಇಲ್ಲದೆ ಆ ಜೀವದ ಮುಖ್ಯ ವಿಕಾಸ ಎಂಬತಕ್ಕಂಥದ್ದು ಇರದೆ ಮನಃಶರೀರದ ಬೆಳವಣಿಗೆ ಮೂಲಕ ಈ ಮನಃಶರೀರ ಪ್ರಕಟವಾದರೆ ಸರಿ ತಪ್ಪುಗಳು ಗೊತ್ತಾಗುತ್ತೆ. ಬಣ್ಣ ರುಚಿಗಳ ಬಗ್ಗೆ ಹೇಗೆ ಭಾವಶರೀರ ಉತ್ಪತ್ತಿ ಆದಂಥ ಸಂದರ್ಭದಲ್ಲಿ ಈ ಆಹಾರ ರುಚಿಯಾಗಿದೆ, ಈ ಸ್ವರ ಇಂಪಾಗಿದೆ, ಈ ರೀತಿಯಾಗಿ ಒಂದು ಪತ್ತೆ ಮಾಡ್ತಕ್ಕಂಥ ಕಾರ್ಯಗಳೇನು ಭಾವಶರೀರದಲ್ಲಿ ನಡೆಯುತ್ತೋ ಹಾಗೆ ಈ ಒಂದು ಮನಸ್ಸು ಶರೀರದಲ್ಲಿ ಈ ಮನಸ್ಸು ಶರೀರದಲ್ಲಿ ಜೀವನದ ಉದ್ಧಾರ ಮತ್ತು ಅವನತಿ, ನಷ್ಟ, ಲಾಭ ಹಾಗೆಯೇ ಸರಿ ತಪ್ಪು ತಿಳಿಯುತ್ತೆ. ಈ ಸಂದರ್ಭದಲ್ಲಿ ಗಮನಿಸಿದಂತಹ ಪಕ್ಷದಲ್ಲಿ ಸಕಾರಾತ್ಮಕ ಈ ಒಂದು ನಡೆನುಡಿ, ಭಕ್ತಿ, ಶುಭ ಆಚರಣೆ, ಧಾರ್ಮಿಕ ಆಚರಣೆಗಳೊಂದಿಗೆ ಶಿಕ್ಷಣ ತರಬೇತಿ ಎಂಬತಕ್ಕಂಥ ಸಂಯೋಜನೆ ಲಭ್ಯವಾದಂಥ ಪಕ್ಷದಲ್ಲಿ ಈ ಮನಃಶರೀರ ಉತ್ತಮವಾಗಿ ನಿರ್ಮಾಣವಾಗುತ್ತೆ. ಈ ಶರೀರ ಇರ್ತಕ್ಕಂಥದ್ದು ಭಾವ ಶರೀರದ, ಸೂಕ್ಷ್ಮ ಶರೀರದ ಅಂತರ್ಗತದಲ್ಲಿ. ಮನಸ್ಸೆಲ್ಲಿದೆ ಅಂತ ನೀವು ಕೇಳ್ತಾ ಇರ್ತೀರಲ್ವಾ? ಈ ಶರೀರ ರಚನೆ ಆಗೋದು ಮೂರು ಶರೀರದ ನಂತರ ಭೌತಿಕ ಶರೀರ ಮೊದಲು, ನಂತರ ಭಾವ ಶರೀರ. ಆ ಭಾವ ಶರೀರ ಆ ಕನಸುಗಳ ಮೂಲಕ ಹೊರಗೂ ಹೋಗುತ್ತೆ, ಮತ್ತೆ ಶರೀರದ ಒಳಗೂ ಕೂಡ ಇರುತ್ತೆ. ಆ ಸಂದರ್ಭದಲ್ಲಿ ಸ್ವಪ್ನಗಳನ್ನು ಕೂಡ ಕಾಣುತ್ತೆ, ಹಾಗೆ ಎಚ್ಚರವಾಗಿಯೂ ಕೂಡ ಇರುತ್ತೆ. ಭೂತಕಾಲಕ್ಕೂ ಹೋಗುತ್ತೆ, ಈ ವರ್ತಮಾನ ಕಾಲದಲ್ಲೂ ಕೂಡ ಬದುಕುತ್ತೆ. ಆ ನಂತರದಲ್ಲಿ ಬರ್ತಕ್ಕಂಥದ್ದು ಸೂಕ್ಷ್ಮ ಶರೀರ, ಅದು ಒಳಮುಖವಾಗಿ ಹೊರಮುಖವಾಗಿಯೂ ಕೂಡ ಇದೆ. ನಂತರದಲ್ಲಿ ಬರ್ತಕ್ಕಂಥದ್ದು ಮನಸ್ಸು ಶರೀರ. ಈ ಮನಸ್ಸೇ ಸರ್ವ ಕಾರಣಕ್ಕೂ ಕಾರಣ ಆಗಿದೆ. Where there is a will there is a way. ಮನಸ್ಸಿದ್ದರೆ ಮಾರ್ಗ. ನೀವು ಕೇಳಿದ್ರಲ್ವಾ, ಮನುಷ್ಯನ ಅಳಿವು ಉಳಿವು ಎಂಬತಕ್ಕಂಥದ್ದು ಈ ಮನಸ್ಸು ಕಾರಣ. ಈ ಮನಸ್ಸು ಶರೀರದ ಮೂಲಕ. ಅದರಿಂದಾಗಿ ಇದನ್ನು ಶುದ್ಧವಾಗಿ, ಸಕಾರಾತ್ಮಕವಾಗಿ, ಸದೃಢವಾಗಿ, ಭಕ್ತಿಪೂರ್ವಕವಾಗಿ ಆತ್ಮದ ನಿಜಗುಣ ಆಧ್ಯಾತ್ಮಿಕ ಸ್ವರೂಪವಾಗಿ ರಚನೆ ಮಾಡಿಕೊಳ್ತಕ್ಕಂಥದ್ದೇ ಶ್ರೇಯಸ್ಕರ. ಇದು ರಚಿತವಾಗ್ತಕ್ಕಂಥದ್ದು 28 ವರ್ಷದವರೆಗೆ. ಈ ಸಂದರ್ಭದಲ್ಲಿ ಏಳು ಬೀಳು ಎಂಬತಕ್ಕಂಥದ್ದು ಖಂಡಿತ ಇರುತ್ತೆ. ಆದಾಗ್ಯೂ ಕೂಡ ಈ ಒಂದು ಜೀವ ವಿಕಾಸವನ್ನ ಹೊಂದತಕ್ಕಂಥ ಹಾದಿಯಲ್ಲಿ ಈ ಘಟ್ಟ ವಯಸ್ಸು ಎಂಬತಕ್ಕಂಥದ್ದು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ನಂತರದಲ್ಲಿ ಮನಸ್ಸು ಶರೀರದ ನಂತರದಲ್ಲಿ ಈ ವಿಶೇಷವಾಗಿ ಗಮನಿಸಿ, ಮನಸ್ಸಿನ ನಂತರದಲ್ಲಿ ಆತ್ಮಸ್ವರೂಪ, ಆತ್ಮ ಶರೀರ. ಎಷ್ಟು ಆವರಣಗಳನ್ನ ದಾಟಿದ್ವಿ? ಐದನೇದು ಆತ್ಮ ಶರೀರ. ಈ ಆತ್ಮ ಎಂಬತಕ್ಕಂಥದ್ದು ಇರೋ ಕಾರಣದಿಂದಾನೇ ಈ ಮನುಷ್ಯ ಜೀವ ರಚನೆ ಆಗಿದೆ, ಮನುಷ್ಯನ ಆವೃತ್ತಿಗಳು ರಚನೆ ಆಗಿದ್ದ. ಹಾಗಾಗಿ ಮೂಲವಾಗಿ ನಾವು ಆತ್ಮ ಸಾಕ್ಷಾತ್ಕಾರವನ್ನ ನೋಡ್ಬೇಕಂದ್ರೆ ಯಾರನ್ನ ಗೆಲ್ಲಬೇಕು? 4 ಶರೀರಗಳನ್ನ ಗೆಲ್ಲಬೇಕು. 4 ಶರೀರಗಳ ವಿಕಾಸವನ್ನ ಹೊಂದಿ ಅದರ ಸಂಪೂರ್ಣ ಸಕಾರಾತ್ಮಕತೆಯನ್ನ ಸಾಧಿಸಿದಂತಹ ಪಕ್ಷದಲ್ಲಿ ಆತ್ಮ ಶರೀರ ರಚಿತವಾಗುತ್ತೆ. ಆತ್ಮದ ಆವರಣ, ಆತ್ಮ ಸಾಕ್ಷಾತ್ಕಾರ ಇದೆಲ್ಲ ಯಾವಾಗ ಲಭ್ಯ ಆಗುತ್ತೆ? ಭಕ್ತಿ ಆಚರಣೆಯನ್ನ ಮಾಡಿದ್ರೆ, ದೈವಿಕ ಆಚರಣೆಯನ್ನ ಮಾಡಿದ್ರೆ, ಧ್ಯಾನ, ಉಪವಾಸ, ವ್ರತಾದಿಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಆತ್ಮಸ್ವರೂಪ, ಆತ್ಮ ಸಾಕ್ಷಾತ್ಕಾರ ಎಂಬತಕ್ಕಂಥ ಲಭ್ಯವಾಗುತ್ತೆ. ಇದು 28ರ ನಂತರ 35 ವರ್ಷದವರೆಗೂ ಕೂಡ ವಿಕಾಸವನ್ನ ಹೊಂದುತ್ತೆ.
ಈ ಶರೀರ ಆತ್ಮಿಕ ಶರೀರ 35 ವರ್ಷದವರೆಗೆ ವಿಕಾಸಿತ ಹೊಂದುತ್ತೆ. ಯಾವುದು ಸಕಾರಾತ್ಮಕವಾಗಿ ವಿಕಾಸ ಹೊಂದಿದೆ ಮನುಷ್ಯನ ಜೀವನದಲ್ಲಿ ಏಳಿಗೆ, ಕಲ್ಯಾಣ, ಸಮೃದ್ಧಿ, ಸಂತೋಷ, ಆನಂದ. ಅದಕ್ಕೆ ಮುಂಚೆ ಆ ಸಂತೋಷ, ಶುಭ ಎಂಬತಕ್ಕಂಥದ್ದು ನಿರ್ಮಾಣವಾಗಿರುತ್ತೆ. 28 ವರ್ಷದಿಂದ 35 ವರ್ಷದವರೆಗೆ ಈ ಆತ್ಮಿಕ ಶರೀರವನ್ನು ಸಕಾರಾತ್ಮಕವಾಗಿ ಯಾರು ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಯಾರು ಮಾಡ್ಕೋತಾ ಇದ್ದಾರೆ, ಅವರು ಜೀವನದಲ್ಲಿ ಉದ್ಧಾರವನ್ನು ಮಾಡ್ಕೋತಾರೆ ಅಂತ ಅರ್ಥ. ಈ ಆತ್ಮ ಶರೀರ ಎಂಬತಕ್ಕಂಥದ್ದು ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಇದರ ಸಕಾರಾತ್ಮಕ ಸಂಯೋಜನೆ ಮನುಷ್ಯ ಕಲ್ಯಾಣಕ್ಕಿದ್ದಾರೆ. ಈ ಆತ್ಮ ಶರೀರದ ನಂತರ ಬರ್ತಕ್ಕಂಥದ್ದು ಬ್ರಹ್ಮ ಶರೀರ. ಈ ಆತ್ಮ ಶರೀರ ಸಕಾರಾತ್ಮಕವಾಗಿ ಪೂರ್ಣ ಪ್ರಕಾಶಮಾನದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ. ಈ ಶರೀರ ಭವಿಷ್ಯತ್ತನ್ನು ನೋಡುತ್ತೆ. ಅದೇನು? ಆಜ್ಞಾಚಕ್ರದ ಜಾಗೃತಿ. ಭಾವಶರೀರ ಭೂತಕಾಲ ನೋಡ್ತು, ವರ್ತಮಾನ ಕಾಲ ನೋಡ್ತು. ಆತ್ಮ ಶರೀರ ಭೂತಕಾಲವನ್ನು ನೋಡುತ್ತೆ, ವರ್ತಮಾನವನ್ನು ನೋಡುತ್ತೆ, ಹಾಗೆ ಭವಿಷ್ಯತ್ ಕಾಲದ ಸಂಚಾರವನ್ನು ಕೂಡ ಮಾಡುತ್ತೆ, ಭವಿಷ್ಯತ್ ಕಾಲವನ್ನು ಕೂಡ ನೋಡುತ್ತೆ, ಸಂಚಾರವನ್ನು ಮಾಡುತ್ತೆ. ಆತ್ಮ ಶರೀರ ಪ್ರಕಟವಾದರೆ, ಇದನ್ನು ಪ್ರಕಟಗೊಳಿಸ್ಕೊಳ್ಳೋ ಸಕಾರಾತ್ಮಕತೆ ಬೇಕೇ ಬೇಕು. ಭೌತಿಕ ಜೀವನವನ್ನು ಆಚರಣೆಯನ್ನು ಮಾಡ್ತಾ ಇದ್ರೆ ಆಗೋದಿಲ್ಲ. ಸಕಾರಾತ್ಮಕ ಕಾರ್ಯಗಳನ್ನು, ಆಧ್ಯಾತ್ಮಿಕ ಕಾರ್ಯಗಳನ್ನು ಕೂಡ ಕಲಿತಕ್ಕಂಥ ಕಾರ್ಯ, ಕಾರ್ಯವನ್ನು ಮಾಡ್ತಕ್ಕಂಥ ಕಾರ್ಯ, ಆ ಪರಿಣಾಮ, ಸುಂದರ ಪರಿಣಾಮಗಳು, ಸಕಾರಾತ್ಮಕ ಪರಿಣಾಮಗಳ ಅನುಭವವನ್ನು ತೆಗೆದುಕೊಳ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡಬೇಕಾಗ ಆತ್ಮಿಕ ಸ್ವರೂಪ, ಆತ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರ ಎಂತಕ್ಕಂಥದ್ದು ಪ್ರಕಟವಾಗತ್ತೆ. ಈ ಒಂದು ಆತ್ಮಕ್ಕೆ ಸಂಬಂಧಪಟ್ಟಂತ ನಂತರದ ಶರೀರ ಬ್ರಹ್ಮ ಶರೀರ. ಇದು ಶರೀರಾತೀತವಾಗಿ ಇರ್ತಕ್ಕಂಥದ್ದು. ಆದರೆ ಶರೀರ ರೂಪದಲ್ಲಿರುತ್ತೆ, ನಿರಾಕಾರ ಸ್ವರೂಪ, ಆಕಾರ ಇರೋದಿಲ್ಲ ಅದಕ್ಕೆ. ಅದಕ್ಕೆ ಪ್ರಕಾಶಮಾನ ಸ್ವರೂಪಕ್ಕೆ ಬನ್ನಿ. ಉದಯೋನ್ಮುಖ ಸೂರ್ಯದೇವನಂತೆ, ಹುಣ್ಣಿಮೆಯ ಚಂದ್ರದೇವನಂತೆ ಪ್ರಕಟವಾಗಿ ಅಂತ ಹೇಳ್ತೇನೆ ಧ್ಯಾನದಲ್ಲಿ. ಅದು ಈ ಶರೀರವೇ ಬ್ರಹ್ಮ ಶರೀರ. ಆತ್ಮಕ ಶರೀರಕ್ಕಿಂತ ಮಿಗಿಲಾಗಿ ಈ ಬ್ರಹ್ಮ ಶರೀರದ ಸಕಾರಾತ್ಮಕ ಸ್ವರೂಪ. ಈ ಸ್ವರೂಪದಲ್ಲಿ ಸಮಸ್ತದಲ್ಲೂ ಕೂಡ ವ್ಯಾಪ್ತ ಇರ್ಬೋದು. ನಾನು ಹೇಳ್ತೇನೆ ಧ್ಯಾನದಲ್ಲಿ, ಇಲ್ಲೇ ಇದ್ದು ಕೂಡ ಆ ಪರಬ್ರಹ್ಮ ಪರಮಾತ್ಮನ ಸ್ಥಾನಕ್ಕೆ ಪರಿವರ್ತಿತರಾಗಿ ನೀವು ಇಲ್ಲಿದ್ದು ಅಮೇರಿಕವನ್ನ ನೋಡುವಂತೆ, ಗಮನಿಸುವಂತೆ, ಅಮೇರಿಕದ ಯಾವುದಾದ್ರೂ ತಾಣಗಳು, ಪ್ರವಾಸದ ತಾಣಗಳು ನೆನಪು ಮಾಡ್ಕೊಳ್ಳಿ ಅಂದ್ರೆ ನೆನಪು ಮಾಡ್ಕೋತೀರಿ ಪಟ್ಟಂತ. ಪ್ಯಾರಿಸ್ ಆ ಒಂದು ಟವರ್ ನೆನಪು ಮಾಡ್ಕೊಳ್ಳಿ ಅಂದ್ರೆ ಪಟ್ಟಂತ ನೆನಪು ಮಾಡ್ಕೋತೀರಿ. ಹಾಗೆ ಈ ನೆನಪು ಇನ್ನೊಂದು ದೇಶವನ್ನ ನೆನಪು ಮಾಡ್ಕೊಳ್ತಕ್ಕಂಥ ಶಕ್ತಿಯನ್ನ ಭಗವಂತ ಈ ವ್ಯವಸ್ಥೆಯಲ್ಲಿ ಇಟ್ಟಿದ್ದಾನೆ, ಮನುಷ್ಯ ಜೀವನದ ವ್ಯವಸ್ಥೆಯಲ್ಲಿ. ಅಂದ್ರೆ ಈ ಬ್ರಹ್ಮ ಶರೀರ ಆದಂತಹ ಪಕ್ಷದಲ್ಲಿ ಸಂಪೂರ್ಣವಾಗಿ ಸೃಷ್ಟಿಯಾದ್ಯಂತ ವ್ಯಾಪಕವಾಗಲು ಸಾಧ್ಯ. ಅಲ್ಲಿವರೆಗೆ ವಿಕಾಸತೆ ಎಂಬತಕ್ಕಂಥದ್ದೇನಿದೆ ಅದು ದೈವಿಕವಾಗಿಯೇ ನಡಿಬೇಕು.
ವಿಶೇಷವಾಗಿ ಯಮ, ನಿಯಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಆಸನ, ಧ್ಯಾನ, ಸಮಾಧಿಯ ಸ್ಥಿತಿ, ಸವಿಕಲ್ಪ ನಿರ್ವಿಕಲ್ಪದ ಸ್ಥಿತಿ, ಮೂರು ನಾಡಿಗಳ ಸಂಗಮದ ಸ್ಥಿತಿ, ಬ್ರಹ್ಮನಾಡಿ, ವಿಷ್ಣುನಾಡಿ, ರುದ್ರನಾಡಿ, ರುದ್ರಗ್ರಂಥಿಗಳು, ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿಗಳ ಸಂಯೋಜನೆ ಮತ್ತು ಸಂಗಮ. ಆ ಸಂದರ್ಭದಲ್ಲಿ ಆಜ್ಞಾಚಕ್ರದ ಜಾಗೃತಿ, ಅದಕ್ಕೋಸ್ಕರನೇ ಆ ಸಂದರ್ಭದಲ್ಲಿ ಭವಿಷ್ಯವನ್ನು ನೋಡಲು ಸಹಾಯವಾಗತ್ತೆ, ಭವಿಷ್ಯದ ದರ್ಶನಕ್ಕೆ ಸಹಕಾರವಾಗತ್ತೆ. ಅಂತ ಸಂದರ್ಭದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರದ ಜಾಗೃತಿವರೆಗೆ ತಲುಪಿರುತ್ತೆ. ಆಧ್ಯಾತ್ಮಿಕ ಅಂದ್ರೆ ಹೀಗೆ, ಜೀವ ಬೇಡ ಅಂದ್ರೂ ಧ್ಯಾನದ ಕಾರ್ಯಗಳು ಜರುಗಿಯೇ ಜರುಗುತ್ತವೆ. ಈ ಬ್ರಹ್ಮ ಶರೀರದ ಪ್ರಕಟವನ್ನುಗೊಳಿಸ್ಕೊಳ್ತಕ್ಕಂಥದ್ದು 35ರಿಂದ 42ರವರೆಗೆ ಸಾಧನೆಯ ಹಂತ. ನಂತರದಲ್ಲಿ ಶರೀರ ಅಷ್ಟು ಮಟ್ಟಿಗೆ ದಷ್ಟ ಪುಷ್ಟವಾಗಿ ಇರೋದಿಲ್ಲ ಈ ಕಾರ್ಯಗಾಚರಣೆಗಳೆಲ್ಲ ಮಾಡಲಿಕ್ಕೆ. ಈ ಒಂದು ಸಕಾರಾತ್ಮಕತೆ ವಿಕಾಸತೆ ಆಗಿದ್ದಂತಹ ಪಕ್ಷದಲ್ಲಿ ದೇಹ ದಷ್ಟ ಪುಷ್ಟವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ಆದರೆ ಈ ವಿಧಾನದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯ ಎಲ್ಲ ಕಾರ್ಯಗಳು ಕೂಡ ನಡೀತಾ, ಹಾನಿ, ನಷ್ಟ, ಸುಂದರ, ಶುಭ, ಸುಖ, ದುಃಖ ಇತ್ಯಾದಿ ಅನುಭವಗಳು ಜ್ಞಾನವೇದ್ಯ ಎಂಬತಕ್ಕಂಥದ್ದು ಕೂಡ ಲಭ್ಯವಾಗುತ್ತೆ. ಈ ಜ್ಞಾನಧಾರೆ ಮತ್ತು ಜ್ಞಾನವೇದ್ಯ ಹಾಗೆಯೇ ಸಿಗೋದಿಲ್ಲ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಮೇಟಿ ವಿದ್ಯೆ ಅಂದ್ರೆ ಅನುಭವ ವೇದ್ಯ. ಇದರಲ್ಲಿ ಸಂಕಟ, ಬಾಧೆ ಇತ್ಯಾದಿ ಎಲ್ಲವೂ ಕೂಡ ಜೀವಕ್ಕೆ ಪ್ರಾಪ್ತಿಯಾಗತ್ತೆ. ಏಕೆಂದ್ರೆ ಆ ಸ್ವಯಂ ಜೀವ ಶಿಕ್ಷಣವನ್ನ ಪಡೆದಂತ ಪಕ್ಷದಲ್ಲಿ ಆ ಶಿಕ್ಷಣ ಶಾಶ್ವತವಾಗಿ ಉಳಿಯುತ್ತೆ. ಬಾಡಿಗೆ ಯಾರು ಹೇಳ್ಕೊಟ್ಟಿದ್ದು ತಗೊಂಡ್ರೆ ಅದು ಕೇಳುವ ಸಮಯದಲ್ಲಿ ಮಾತ್ರ. ಯಾವುದಾದ್ರೂ ದೈವ ಅನುಗ್ರಹ ಇದ್ರೆ ಯಾವುದಾದ್ರೂ ಇನ್ನೊಂದು ಸಂದರ್ಭದಲ್ಲಿ ನೆನಪು ಮಾಡಿಕೊಂಡ್ರೆ ಮಾತ್ರ ಪ್ರಕಟವಾಗುತ್ತೆ, ಇಲ್ಲದಿದ್ರೆ ಪ್ರಕಟವಾಗುತ್ತೆ. ಹಾಗಾಗಿ ಈ ಬ್ರಹ್ಮ ಶರೀರದ ಸ್ಥಿತಿ ನಿರಾಕಾರ ಸ್ಥಿತಿಯಲ್ಲಿ ಇರುತ್ತೆ. ನಂತರದಲ್ಲಿ ಈ ಆರನೇ ಶರೀರವನ್ನು ನಾವು ಗಮನಿಸಿದಂಥ ಪಕ್ಷದಲ್ಲಿ ಮೂರನೇ ಶರೀರ, ಏಳನೇ ಶರೀರ, ಮೂರು ಅಲ್ಲ. ಈ ಬ್ರಹ್ಮ ಶರೀರಕ್ಕೆ ಮಿಗಿಲಾಗಿ ನಿರಾಕಾರ ಶರೀರ, ಆ ಸ್ಥಿತಿಯೇ ಇರೋದೇ ಇಲ್ಲ. ಸಂಪೂರ್ಣ ಆತ್ಮ ಪರಮಾತ್ಮ ಎಂಬತಕ್ಕಂಥ ಭಿನ್ನತೆ ಏನಿರುತ್ತೆ ಆ ಭಿನ್ನತೆ ಮುಕ್ತಾಯವಾಗುತ್ತೆ. ಅದು 42ರಿಂದ 49 ವರ್ಷದ ವಿಕಸಿತ ಜೀವನದಲ್ಲಿ ಅದು ಆಧ್ಯಾತ್ಮಿಕ ವಿಭಾಗ, ಧ್ಯಾನ ವಿಶೇಷವಾಗಿ ಪಾತ್ರವನ್ನು ನಿರ್ವಹಿಸುತ್ತೆ.
ಈ ಒಂದು ವಿಭಾಗದಲ್ಲಿ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಆತ್ಮ ಪರಮಾತ್ಮ ಎಂಬತಕ್ಕಂಥ ಭಾವ ಸ್ಥಿತಿ ಇರೋದಿಲ್ಲ. ನಿರಾಕಾರ ಶರೀರ ಪ್ರಕಟವಾಗುತ್ತೆ. ನಾವು ಒಂದು ಕಾಣಿಸ್ತಾನೆ ಇದ್ದೇವೆ, ಹೀಗೆ ಇದ್ದೇವೆ. ಆಂತರಿಕವಾದಂಥ ಬೆಳವಣಿಗೆ ಈ ಆಯಸ್ಸು ಇರುವವರೆಗೆ ಬದುಕಬಹುದು. ಮನುಷ್ಯನ ಆಯಸ್ಸಿನಾದ್ಯಂತ ಆರೋಗ್ಯಪೂರ್ಣವಾಗಿರಬಹುದು, ಶುಭಕರ ಸ್ಥಿತಿಯಲ್ಲಿ ನಿರ್ಮಾಣವಾಗಬಹುದು. ಆದಾಗ್ಯೂ ಕೂಡ ಈ ಒಂದು ಶರೀರದ ಸ್ಥಿತಿಯನ್ನು ನಾವೇನ್ ನೋಡ್ತೇವೆ, ನಾನು ಹೇಳ್ದಂಥ ನಿರಾಕಾರ ಸ್ಥಿತಿ, ಆ ಒಂದು ಸ್ಥಿತಿಯಲ್ಲಿ ಆತ್ಮ ಪರಮಾತ್ಮ ಎಂಬತಕ್ಕಂಥ ಭಾವ ಭೇದ ಜ್ಞಾನ ಗೊತ್ತಾಗೋದಿಲ್ಲ. ಏನಿದೆ ಏನಿದೆ ಇಲ್ಲ ತಿಳಿಯೋದೇ ಇಲ್ಲ. ತಿಳುವಳಿಕೆಯಿಂದ ಮುಕ್ತ, ಹುಟ್ಟು ಸಾವು ಸುಖ ದುಃಖಗಳಿಂದ ಮುಕ್ತ. ರುಚಿಯ ಬಗ್ಗೆ ಗಮನ ಇಲ್ಲ, ವಾತಾವರಣದ ಬಗ್ಗೆ ಕೂಡ ಗಮನ ಇಲ್ಲ, ಭಕ್ತಿ ಆಚರಣೆ ಬಗ್ಗೆ ಗಮನ ಇಲ್ಲ, ಧ್ಯಾನ ಇತ್ಯಾದಿ ಬಗ್ಗೆ ಗಮನ ಇಲ್ಲ, ವಿಷಯಗಳು ತಿಳಿಯೋದಿಲ್ಲ ಇತ್ಯಾದಿ. ಪೂರ್ಣ ನಿರಾಕಾರ ಸ್ಥಿತಿ, ಎಲ್ಲದರಿಂದನೂ ಕೂಡ ಮುಕ್ತ. ಆದರೆ ಸಮಸ್ತದಲ್ಲೂ ವ್ಯಾಪ್ತ, ಎಲ್ಲದರಿಂದನೂ ಮುಕ್ತ, ಸಮಸ್ತದಲ್ಲೂ ವ್ಯಾಪ್ತ, ಎಲ್ಲ ಕಡೆಯಾದ್ಯಂತ ಭಗವಂತನಂತೆ ಆತ್ಮ ಪರಮಾತ್ಮ ಎಂಬತಕ್ಕಂಥ ಭೇದಾನೇ ಇಲ್ಲ, ಮುಕ್ತಾಯ ಆಗ್ಬಿಡ. ಆತ್ಮ ಪರಮಾತ್ಮನಲ್ಲಿ ಲೀನ ಆಗ್ತಕ್ಕಂಥದ್ದು, ಅದಕ್ಕೆ ನಿರಾಕಾರ ಸ್ಥಿತಿ ಅಂತ ನಾವು ಕರೀತೇವೆ. ಈ ರೀತಿಯಾಗಿ 7 ಶರೀರದ ವಿಕಾಸತೆಯನ್ನ 49 ವರ್ಷಗಳಲ್ಲಿ ಯಾರು ಸಂಯೋಜನೆ ಮಾಡ್ಕೊಳ್ತಾರೆ, ರಚನೆ ಮಾಡ್ಕೊಳ್ತಾರೆ. ನಂತರದಲ್ಲಿ ಭೌತಿಕ ಜೀವನದ ಸಕಾರಾತ್ಮಕ ಆಚರಣೆ ನಡೆಯುತ್ತೆ. ಹಿಂದೆ ಹೇಗೆ ವನಪ್ರಸ್ಥಾಶ್ರಮ ಅಂತ ಆಚರಣೆಯನ್ನು ಮಾಡ್ತಾ ಇದ್ರು, ಅದೇ ರೀತಿಯಾಗಿ ಈ ಮನುಷ್ಯ ಜೀವನ, ಭೌತಿಕ ಸಾಂಸಾರಿಕ ಜೀವನ ಆಚರಣೆ, ಆಧ್ಯಾತ್ಮಿಕ ಪ್ರಗತಿ ಇತ್ಯಾದಿ ಕಾರ್ಯಗಳನ್ನ ಮಾಡ್ತಾ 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 ಸಕಾರಾತ್ಮಕವಾದಂಥ ಉಳಿಗಾಲವನ್ನ ಪಡೆಯಬಹುದು. ಇಲ್ಲದಿದ್ದರೆ ಯಾರು ಈ ರೀತಿಯಾಗಿ ತನ್ನನ್ನು ತಾನು ರಚನೆ ಮಾಡ್ಕೊಂಡಿರಲ್ಲ, ಅಳಿವಿನ ಅಂಚಿನಲ್ಲಿರೋದು. ಏಕೆಂದ್ರೆ ಕರ್ಮಗಳು ಅಶುದ್ಧ ಆಗಿರ್ತವೆ, ಆ ಕರ್ಮಫಲವನ್ನು ತೀರಿಸಲು ಹುಟ್ಟಲೇಬೇಕಾಗತ್ತೆ ಅಥವಾ ಅನುಭವಿಸ್ಬೇಕಾಗತ್ತೆ. ಹೀಗಾಗಿ ಅಳಿವು ಉಳಿವು ಎಂಬತಕ್ಕಂಥದ್ದು ಈ 49 ವರ್ಷಗಳಲ್ಲೇ ಮನುಷ್ಯನಿಗೆ ಸಹಜವಾಗಿ ನಿರ್ಮಾಣ ಆಗುತ್ತೆ. ಪ್ರತಿಯೊಂದು ದಿನವೂ ಕೂಡ ಕಲಿಕೆಯ ಕೇಂದ್ರವೇ ಆಗಿದೆ. 49 ವರ್ಷದ ನಂತರ ಆ ಜೀವ ಮುಕ್ತವಾಗತ್ತೆ, ಸ್ವತಂತ್ರವಾಗತ್ತೆ. ಕುಕರ್ಮಗಳ ಮೂಲಕ ಆದ್ರೂ ಕೂಡ ಅದನ್ನು ಅನುಭವಿಸ್ಬೇಕು, ಅದಕ್ಕೆ ಪ್ರಿಂಟ್ ಆಗ್ಬಿಡುತ್ತೆ, ಇಂಥದ್ದನ್ನೇ ಅನುಭವಿಸ್ಬೇಕಂತ. ಸಕಾರಾತ್ಮಕವಾದಂಥ ಪಕ್ಷದಲ್ಲಿ ಅಂತೆಲ್ಲ ವಿಚಾರಗಳಿಂದ ಮುಕ್ತವಾಗುತ್ತೆ, ಫ್ರೀ ಆಗ್ಬಿಡುತ್ತೆ. ಅದು ಹಾನಿಯನ್ನು ಉಂಟು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ 7 ಶರೀರಗಳ ರಚನೆಯಲ್ಲಿ ಸಂಪೂರ್ಣ ಆತ್ಮದ ಅಸ್ತಿತ್ವ ಎಂಬತಕ್ಕಂಥದ್ದೇನೆ, ಅದರಲ್ಲಿ ವಿಶೇಷವಾಗಿ 6 ಶರೀರಗಳವರೆಗೆ.
ಅದಕ್ಕೆ ಸರಿ ತಪ್ಪು ಎಲ್ಲ ತಿಳುವಳಿಕೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಕಾರ್ಯಗಳನ್ನು ಹಾನಿಕಾರಕವಾಗಿ ಮಾಡೋದಿಲ್ಲ. ಉಳಿವು ಉಳಿವು ಮನುಷ್ಯನ ಕೈಯಲ್ಲೇ ಇದೆ. ಆಚರಣೆಗಳ ಮೂಲಕ ತನ್ನನ್ನು ತಾನು ಸೃಷ್ಟಿಕರ್ತ ಬ್ರಹ್ಮನಂತೆ ರಚನೆಯನ್ನ ಮಾಡ್ಕೋಬಹುದು. ಈ ರೀತಿಯಾದಂಥ ಎಲ್ಲ ಅವಕಾಶವನ್ನು ಕೂಡ ಭಗವಂತ ಇಟ್ಟಿದ್ದಾನೆ ಅಂತ ಹೇಳ್ತಾ ಉಳಿವು ಅಳಿವು ನಿಮ್ಮ ಕೈಯಲ್ಲೇ ಇದೆ. ಈಗ ನಾವು 49 ವರ್ಷಕ್ಕಿಂತ ಮಿಗಿಲಾಗಿ ಈಗ ದಾಟ್ ಬಂದ್ಬಿಟ್ಟಿದ್ದೀವಿ, ಏನ್ ಮಾಡೋದು ಅಂತ ನೀವು ಕೇಳ್ಬೋದು. ಯಾವುದೇ ಸಮಯ ಆಗಲಿ ಸಕಾರಾತ್ಮಕ ಕಾರ್ಯಗಳಿಗೆ ಅಡಚಣೆ ಇಲ್ಲ. ಯಾವಾಗ ಬೇಕಾದರೂ ಭಕ್ತಿ ಆಚರಣೆ ಮಾಡ್ಬೋದು, ಧ್ಯಾನವನ್ನ ಮಾಡ್ಬೋದು, ಜ್ಞಾನವನ್ನ ಪಡಿಬೋದು, ಸಕಾರಾತ್ಮಕವಾಗಿ ಬದುಕ್ಬೋದು. ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಅಂತ ಎಲ್ಲ ಸಮಸ್ಯೆಗಳನ್ನು ಕೂಡ ತೊಡೆದು ಹಾಕೋಬಹುದು. ದೈವಿಕ ಆಚರಣೆಗಳನ್ನು ಮಾಡಿ ಶಾಂತಿ, ಸಕಾರಾತ್ಮಕ ಶಕ್ತಿ, ಪುಣ್ಯ ಇತ್ಯಾದಿ ಹೆಚ್ಚು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹಾನಿ ಕೂಡ ಕಳ್ಕೋಬಹುದು ನೀವು ಸಂಕಲ್ಪಗಳ ಮೂಲಕ ಬದುಕಿದ್ದಾಗ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಲಭ್ಯ ಇದೆ. ಈ ಒಂದು ಧೂಪದ ಪೌಡರ್ನ ಹಾಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜಿಗೆ ಮನೆಗಳೇ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಹಣಕಾಸಿನ ಅರ್ಜನೆಗೆ ಅನುಕೂಲ ಇದೆ. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಆದಷ್ಟು ಈ ವಿಡಿಯೋನ ಅನ್ಯರಿಗೆ ಅನುಕೂಲ ಇದೆ ಈ ವಿಡಿಯೋಯಿಂದ ಅನ್ಸೋದಾದ್ರೆ ನಿಮಗೆ ಖಂಡಿತ ಶೇರ್ ಮಾಡಿ. ಇದರಿಂದ ಖಂಡಿತ ಅನುಕೂಲ ಇದೆ. ವಿಡಿಯೋನ ನಿಮ್ಮ ಆಸಕ್ತರಿಗೆ ಮತ್ತು ಅನ್ಯರಿಗೆ ಶೇರ್ ಮಾಡಿ ಅಂತ ಹೇಳ್ತಿ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮತ್ತೆ ವಿಡಿಯೋದಲ್ಲಿ ಭೇಟಿಯಾಗೋಣ.